ನಿಸರ್ಗದಲ್ಲಿ ಹಾವಿಲ್ಲ ಅಂದರೆ ಅದರ ಮೂಲಕ ನಾನಾ ರೀತಿಯ ಪರಿಣಾಮಗಳು, ದುಷ್ಪರಿಣಾಮಗಳು ಆಗ್ತವೆ. ಹಾಗಾಗಿ ಹಾವುಗಳನ್ನು ಕೊಲ್ಲಬೇಕಾಗಿಲ್ಲ. channapattana ತಾಲೂಕಿನ ಎಲ್ಲ ಊರುಗಳು ಬೇಕಾದಷ್ಟು ಮಳೆ ನೀರು ಬೀಳ್ತಾ ಇದೆ, ಅದನ್ನು ಹಿಡ್ಕೊಳ್ರಪ್ಪ ಅಂತ ಹೇಳಿದ್ರೆ ಅದು ಮಾಡೋದಿಲ್ಲ. ನಾವು ಮೋಡ ಹಿಂಡಕ್ಕೆ ಹೋಗ್ತಾ ಇದ್ದೀವಿ. ಪೆಟ್ರೋಲ್ ಸುಟ್ಕೊಂಡು ಅಥವಾ ಡೀಸೆಲ್ ಸುಟ್ಟು ಎಲೆಕ್ಟ್ರಿಸಿಟಿ ಬಂದಿರ್ಬೋದು, ಕಲ್ಲಿದ್ದಲು ಸುಟ್ಟು ಬಂದಿರ್ಬೋದು, ಅಥವಾ ಯಾವುದೋ ಒಂದು ಜಲಾಶಯ ಕೆ ಆರ್ ಎಸ್ ಡ್ಯಾಮ್ನ ಅಲ್ಲಿರುವಂಥ ಗಿಡ ಮರಗಳನ್ನೆಲ್ಲ, ಮನೆ ಮಠಗಳನ್ನೆಲ್ಲ, ಹೊಲಗದ್ದೆಗಳನ್ನೆಲ್ಲ ಮುಳುಗಿಸಿ ಹಾಕಿ ಬಂದಿರ್ಬೋದು. ಹಾಗಾಗಿ ಅಂಥ ಎಲೆಕ್ಟ್ರಿಸಿಟಿಯಿಂದ ನೀವು ಚಾರ್ಜ್ ಮಾಡೋದು ಪರಿಸರಕ್ಕೆ ಅಪಾಯಕಾರಿ.
ಹಾವುಗಳನ್ನ ಕೊಲ್ಲಬಾರ್ದು ಅಂತಾರೆ, ಏನಕ್ಕೆ ಸರ್?
<laughs> ಯಾಕೆ ಕೊಲ್ಲಬೇಕು ಹೇಳಿ?
ಸರ್, ಹಾವುಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇರ್ತದಲ್ವಾ?
ಇಲ್ಲ ರೀ, ನಮ್ಮ ಸಂಖ್ಯೆ ಜಾಸ್ತಿ ಆಗಿದೆ. ಪಾಪ ನಾವು ಹಾವುಗಳು ಇರಬೇಕಾದಲ್ಲೆಲ್ಲ ಹೋಗಿ ನಾವು ಪಟ್ಟಣ ಕಟ್ಕೊಬಿಟ್ಟಿದ್ದೀವಿ, ಲೇಔಟ್ ಮಾಡ್ಕೊಂಡಿದ್ದೀವಿ, ಮನೆ ಕಟ್ತಾ ಇದ್ದೀವಿ. ಹಾವುಗಳು ನಮ್ಮ ಪರಿಸರದ ಬಹಳ ಅತ್ಯುತ್ತಮ ಘಟಕ ಅದು. ಹಾವಿದ್ದಲ್ಲಿ ನಿಮಗೆ ಬೇರೆ ಕ್ರಿಮಿಕೀಟಗಳಿರಲ್ಲ, ಓತಿಕ್ಯಾಟ್ಗಳ ಸಂಖ್ಯೆಯನ್ನು ಲಿಮಿಟಾಗಿಡುತ್ತೆ, ಕಪ್ಪೆಗಳ ಸಂಖ್ಯೆಯನ್ನು ಲಿಮಿಟಾಗಿಡುತ್ತೆ. ಇಲ್ಲಾದರೆ ಹಾವುಗಳು ಎಲ್ಲಿಲ್ಲ ಅಂದರೆ ಅಲ್ಲಿ ನಾನಾ ರೀತಿಯ ಇತರ ಕೀಟಗಳು, ಪಕ್ಷಿಗಳು ತುಂಬ ಜಾಸ್ತಿ ಆಗಿಬಿಡ್ತವೆ. ಅಲ್ಲಿ ಈಗ ಯಾವುದಕ್ಕೂ ಜಾಸ್ತಿ ಆಗೋಕ್ಕೆ ಅವಕಾಶನೇ ಇಲ್ಲ. ಈ ಆದರೆ ಒಂದು ನಿಸರ್ಗದಲ್ಲಿ ಹಾವಿಲ್ಲ ಅಂದರೆ ಅದರ ಮೂಲಕ ನಾನಾ ರೀತಿಯ ಪರಿಣಾಮಗಳು, ದುಷ್ಪರಿಣಾಮಗಳು ಆಗ್ತವೆ. ಹಾಗಾಗಿ ಹಾವುಗಳನ್ನು ಕೊಲ್ಲಬೇಕಾಗಿಲ್ಲ. ಹಾವುಗಳು ಕಚ್ಚೋ ಹಾವು ಎಷ್ಟಿದಾವೆ ರೀ? ಬರೀ ನಾಲ್ಕು ಮಾತ್ರ ಇದ್ದಾವೆ. ಅದು ಎಷ್ಟು ಸಾರಿ ಕಚ್ಚಿದರೆ ಜೀವ ಹೋಗೋದಿಲ್ಲ. ಅವು ಬೇರೊಂದು ಪ್ರಾಣಿಯನ್ನು ಬೇಟೆಯಾಡಿ ಬಂದರೆ ಆ ನಾಗರ ಹಾವು ಅದ್ರ ಹಲ್ಲಲ್ಲಿ ವಿಷ ಇರೋದಿಲ್ಲ. ಅಥವಾ ನಮ್ಮ ಕ ಶೂಕ್ ಕಚ್ಚಿದರೆ ಆಗೋದಿಲ್ಲ, ಹಿಮ್ಮಡಕ್ಕೆ ಕಚ್ಚಿದ್ರೂ ಕೂಡ ಏರಲ್ಲ, ವಿಷ ಏರೋದಿಲ್ಲ ಅದು. ಹಾಗಾಗಿ ಶೇಕಡ ತೊಂಬತ್ತರಷ್ಟು ಪಾಲು ನಾಗರ ಹಾವು ಕಚ್ಚಿದರೂ ಕೂಡ ನಾವು ಬದುಕುಳಿತೀವಿ. ಉಳಿದ ಹಾವುಗಳಂತೂ ಕಚ್ಚೋದೇ ಇಲ್ಲ. ಕೆರೆ ಹಾವುಗಳು ಕಚ್ತಾವ? ಪಾಪ ಕೆರೆ ಹಾವುಗಳು ಮನೆಯೊಳಗೆ ಬಂದು ಹೆಗ್ಗಣಗಳನ್ನು, ನಾವು ಬೇಡದೇ ಇದ್ದಂಥ ಪ್ರಾಣಿಗಳನ್ನು, ಪಕ್ಷಿಗಳನ್ನು ಅವು ತಿನ್ಕೊಂಡು ಹೋಗ್ತವೆ. ಹಾಗಾಗಿ ಹಾವುಗಳನ್ನು ನಾವು ಅನಗತ್ಯವಾಗಿ ಕೊಲ್ಲಬೇಕಾಗಿಲ್ಲ, ಅಗತ್ಯವಾಗಿ ಕೂಡ ಕೊಲ್ಲಬೇಕಾಗಿಲ್ಲ.
ವರ್ಷದ ಅಭಾವದ ಕಾರಣದಿಂದ ಮೋಡಗಳನ್ನ ಹಿಂಡಿ ಮಳೆ ಬರಿಸ್ಬೋದಾ ಅಂತ.
ಮಾಡ್ತಾ ಇದ್ದಾರೆ, ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದಾರೆ. ಆದರೆ ಅದು ಮಾಡಬೇಕಾಗಿಲ್ಲ. ಯಾಕಂದರೆ ಮೋಡ ಹೀಗೆ ಅವತ್ತು ನೈಸರ್ಗಿಕವಾಗಿ ಹೋಗ್ತಾನೆ ಇದ್ದಾವೆ. ನೀವು ಅಲ್ಲಿ ಹಿಡ್ಕೊಬಿಟ್ರೆ ಮುಂದೆ ತೆಲಂಗಾಣದವ್ರು ಪ್ರತಿಭಟನೆ ಮಾಡ್ತಾರೆ, ಏ ನಮ್ಮ ಮೋಡ ಎಲ್ಲ ನೀವು ಯಾಕೆ ಹಿಡ್ಕೊಬಿಟ್ರಿ ಅಂಥೇಳಿ, ಅಲ್ವಾ? ಈ ನದಿಗಾಗಿ ನಾವು ನೋಡಿ, ನಮ್ಮ ರಾಜ್ಯದವರು ಮಹಾರಾಷ್ಟ್ರ ಜೊತೆ ಜಗಳ ಮಾಡ್ತಾಯಿದ್ದೀವಿ, ನಾವು ಗೋವಾದವ್ರ ಜೊತೆಗೆ ಜಗಳ ಮಾಡ್ತಾಯಿದ್ದೀವಿ, ತಮಿಳ್ನಾಡು ಜೊತೆಗೆ ಜಗಳ ಮಾಡ್ತಾಯಿದ್ದೀವಿ, ಆಂಧ್ರ ಮತ್ತು ಎಲ್ಲರ ಜೊತೆಗೂ ಜಗಳನೇ ಜಗಳ.
ನಾವು ಇಲ್ಲಿ ನೀರು ಇಷ್ಟೆಲ್ಲ ಸುರಿತಾ ಇದೆ, ಎಂಟುನೂರ ಇಪ್ಪತ್ತಕ್ಕೆ ಮಿಲಿಮೀಟ್ರ್ ಮಳೆ ಬರ್ತಾ ಇದೆ, ಇಷ್ಟು ನೀರು ಹಿಡ್ಕೊಂಡ್ರೆ ಈ ಕಾಲೇಜಿಗೆ ಸಾಕು, ಈ ಕಾಲೇಜಿಂದ ಚನ್ನಪಟ್ಟಣಕ್ಕೆ, ಇಡೀ ಚನ್ನಪಟ್ಟಣಕ್ಕೆ ಸಾಕು, ಚನ್ನಪಟ್ಟಣ ತಾಲೂಕಿನ ಎಲ್ಲ ಊರುಗಳು ಬೇಕಾದಷ್ಟು ಮಳೆ ನೀರು ಬೀಳ್ತಾ ಇದೆ, ಅದನ್ನು ಹಿಡ್ಕೊಳ್ರಪ್ಪ ಅಂತ ಹೇಳಿದ್ರೆ ಅದು ಮಾಡೋದಿಲ್ಲ. ನಾವು ಮೋಡ ಹಿಂಡಕ್ಕೆ ಹೋಗ್ತಾ ಇದ್ದೀವಿ ಅಲ್ವಾ? ತಪ್ಪಲ್ವಾ ಅದು?
ಈಗ ಎಲ್ಲರೂ ಪರಿಸರ ಮಾಲಿನ್ಯ ತಡೆಗಟ್ಟಬೇಕು ಅಂತ ಪೆಟ್ರೋಲು ಡೀಸೆಲ್ ಯೂಸ್ ಮಾಡೋದ್ರಿಂದ ಹೊಗೆ ಜಾಸ್ತಿ ಬರುತ್ತೆ ಅಂತ ಎಲೆಕ್ಟ್ರಿಕ್ಗೆ ಕನ್ವರ್ಟ್ ಆಗಿದ್ದಾರೆ. ಆದರೆ ಎಲೆಕ್ಟ್ರಿಕ್ ಗಾಡಿ ಓವರ್ ಹೀಟಾಗಿ ಅಥವಾ ಒಂದು ಏನೋ ಕೆಮಿಕಲ್ ಚೇಂಜಸ್ ಆಗಿ ಪೆಟ್ರೋಲು ಮತ್ತು ಡೀಸೆಲ್ಲು ಸುಡೋಕ್ಕಿಂತ ಹೊಗೆಗಿಂತ ಜಾಸ್ತಿ ದುಪ್ಪಟ್ಟು ಅದು ಏನು ಹಾನಿ ಆಗಲ್ವಾ ಅಂತ.
ಇಲ್ಲ, ತಪ್ಪು ಕಲ್ಪನೆ ಇದೆ ಅದು. ಅದು ಬ್ಯಾಟ್ರಿ ತಯಾರು ಮಾಡಬೇಕಾದ್ರೆ ಅವರು ಸರಿಯಾಗಿ ಅದನ್ನೆಲ್ಲ ಯೋಚನೆ ಮಾಡಿ, ಶಕ್ತಿ ಹೀಟಾಗಿ ಹೋಗ್ತದೆ ಅಂದರೆ ಶಕ್ತಿ ಲಾಸ್ ಆಗುತ್ತೆ, ಲಾಸ್ ಆಗಬಾರ್ದು, ಎಲ್ಲ ಶಕ್ತಿನೂ ಚಾಲನೆಗೆ ಕೊಡಬೇಕು, ಹೀಟ್ ಆಗಬಾರ್ದು ಅಂತೇಳಿ ಮಾಡಿದ್ದಾರೆ. ಆದರೆ ಮಾಡೋ ತಪ್ಪೇನೆಂದರೆ, ನಾವು ಬ್ಯಾಟ್ರಿಗೆ ಅಂತ ಎಲೆಕ್ಟ್ರಿಸಿಟಿ ಚಾರ್ಜಿಂಗ್ ಮಾಡ್ತೀವಲ್ಲ, ಆ ಎಲೆಕ್ಟ್ರಿಸಿಟಿ ಯಾವುದೋ ತಪ್ಪು ಮೂಲದಿಂದ ಬಂದಿರುತ್ತೆ. ಅದು ಪೆಟ್ರೋಲ್ ಸುಟ್ಕೊಂಡು ಅಥವಾ ಡೀಸೆಲ್ ಸುಟ್ಟು ಎಲೆಕ್ಟ್ರಿಸಿಟಿ ಬಂದಿರ್ಬೋದು, ಕಲ್ಲಿದ್ದಲು ಸುಟ್ಟು ಬಂದಿರ್ಬೋದು, ಅಥವಾ ಯಾವುದೋ ಒಂದು ಜಲಾಶಯ ಕೆ ಆರ್ ಎಸ್ ಡ್ಯಾಮ್ನ ಅಲ್ಲಿರುವಂಥ ಗಿಡ ಮರಗಳನ್ನೆಲ್ಲ, ಮನೆ ಮಠಗಳನ್ನೆಲ್ಲ, ಹೊಲಗದ್ದೆಗಳನ್ನೆಲ್ಲ ಮುಳುಗಿಸಿ ಹಾಕಿ ಬಂದಿರ್ಬೋದು. ಹಾಗಾಗಿ ಅಂಥ ಎಲೆಕ್ಟ್ರಿಸಿಟಿಯಿಂದ ನೀವು ಚಾರ್ಜ್ ಮಾಡೋದು ಪರಿಸರಕ್ಕೆ ಅಪಾಯಕಾರಿ. ಆದರೆ ನೀವು ರೂಫ್ ಟಾಪ್ ಎಲೆಕ್ಟ್ರಿಸಿಟಿಯಿಂದ ಅಥವಾ ಗಾಳಿಯಿಂದ ವಿದ್ಯುತ್ ಉತ್ಪಾದನೆ ಮಾಡಿದರೆ ಅಥವಾ ಗೊಬ್ಬರ ಅನಿಲದಿಂದ ವಿದ್ಯುತ್ ಉತ್ಪಾದನೆ ಮಾಡಿದರೆ ಆ ವಿದ್ಯುತ್ತಿನ ಮೂಲಕ ಬ್ಯಾಟ್ರಿ ಚಾರ್ಜ್ ಮಾಡಿಕೊಂಡು ನಿಮ್ಮ ಗಾಡಿಯನ್ನು ನಿಶ್ಚಿಂತವಾಗಿ ಓಡಿಸ್ಬೋದು.